ಒಬ್ಬ ಒಳಗಿದ್ರೇನು, ಇಷ್ಟು ಜನ ಹೀರೋಸ್ ಹೊರಗಿದಾರಲ್ಲ, ಇವ್ರು ನಂಬ್ಕೊಂಡು ಸಿನಿಮಾ ರಿಲೀಸ್ ಮಾಡ್ತೀನಿ ಅಂತ ಹೋಗಿದ್ದಾರೆ.
ವಾವ್.
ನನಗೂ Darshan ಅಣ್ಣ ಅನ್ನೋದು ಅದು ನನಗೆ ಒಂಥರ ಸೀರಿಯಸ್ಲಿ ನನ್ನ ಲೈಫಲ್ಲಿ ನಾನು ತುಂಬಾ ಕಮ್ಮಿ ಮೂಮೆಂಟ್ ಅಲ್ಲಿ ಅತ್ತಿದ್ದು, ನಂಗೆ ಅಳು ಬರೋದೇ ಇಲ್ಲ. Darshan ಮಾತ್ರ ಸಿನಿಮಾ ಸಾಕು, ನೀನು ಪೊಲೀಸ್ ಡಿಪಾರ್ಟ್ಮೆಂಟ್ ಹೋಗ್ಬಿಡು. ಸರ್ವಂತರಮಿದ್ ಒಂದು ಕತೆ ಮಾಡ್ಕೊಂಡಿದ್ದೆ, ನೋಡೋಣ ಅದೇ ಟೈಟ್ಲ್ ಇಟ್ಕೊಂಡು ಮುಂದಕ್ಕೆ ಏನಾರ ಒಳ್ಳೆ ಥಾಟ್ ಬಂದು ಮಾಡಿದ್ರೆ ಆ ಸಿನಿಮಾ ಮಾಡ್ತೀನಿ.
ನಿಮ್ ಹೆಸರು ಜೊತೆಗೆ ಇನ್ನೊಂದು ಟೈಟಲ್ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿತ್ತು. ಬಟ್ ಅದ್ರ ಕತೆ ಏನಾಯ್ತು ಅಂತ ನಂಗೆ ಗೊತ್ತಿಲ್ಲ. ಸರ್ವಾಂತರ್ಯಾಮಿ ಅಂತ ಅದು ಟೈಟ್ಲು ರಿಲೀಸ್ ಮಾಡಿ 50ನೇ ಸಿನಿಮಾ ಅಂತ Darshan ಸರ್ ನೀವು ಹೇಳಿದಾಗ, ನಿಮ್ಮ ಹೆಸರು ಜೊತೆಗೆ ಒಂದು ಆರ್ಟಿಕಲ್ಸ್ ಬಂದಾಗ ತುಂಬಾ ಎಕ್ಸೈಟ್ಮೆಂಟ್, ಏನ್ ಟೈಟ್ಲ್ ಎಷ್ಟು ಪವರ್ಫುಲ್ ಆಗಿದೆ ಅದು, ಸಿಕ್ಕಾಪಟ್ಟೆ ಕಮರ್ಷಿಯಲ್ ಆಗಿದೆ ಹಂಗೆ ಹಿಂಗೆ ಅಂತ. ಏನಾಯ್ತು ಸರ್, ಏನು ಕತೆ?
ಸರ್ವಂತರಮಿದ್ ಒಂದು ಕತೆ ಮಾಡ್ಕೊಂಡಿದ್ದೆ, ಅಂದ್ರೆ ಫೈಟ್ ಫಾರ್ the ಕಾಸ್. ಅದು ಒಂದು ಸರ್ವಂತರ್ಯಾಮಿ ಅಂದ್ರೆ ಏನು, ಎಲ್ಲಾ ಕಡೆ ಇರೋದು ಅಂತ.
ಹ್ಮ್ ಹ್ಮ್
ಅದನ್ನ ಬೇರೆ ಆಂಗಲ್ ಅಲ್ಲಿ ಆಲೋಚನೆ ಮಾಡಿದೆ. ದೇವ್ರ ಎಲ್ಲಾ ಕಡೆ ಇರೋದು ಅಂತ ಹೇಳ್ತಾರೆ, ಬಟ್ ನಾವು ಎಲ್ಲಾ ಕಡೆ ಕರಪ್ಷನ್ ಇರೋದ್ರ ಬಗ್ಗೆ ಇಟ್ಕೊಂಡು ಸರ್ವಂತರ್ಯಾಮಿ ಅಂತ ಟೈಟ್ಲ್ ಇಟ್ಕೊಂಡು ಮಾಡಿದ್ವಿ.
ಓಕೆ.
ಬಟ್ ಅದ್ರದ್ದೊಂದಷ್ಟು ಬರ್ಕೊಂಡಿದ್ದ ಸೀನ್ಗಳೆಲ್ಲ ಸ್ವಲ್ಪ ಸಾರಥಿಲಿ ಅಲ್ಲಿ ಇಲ್ಲಿ ರಾಯಲ್ ಅಲ್ಲೂ ಎಲ್ಲ ಯೂಸ್ ಮಾಡಿದ್ವಿ.
ಹಾ ಹಾ
ಸೊ ಈಗ ಅದನ್ನ ಮಾಡಕ್ ಆಗಲ್ಲ ಅಂತ ಅನ್ಸುತ್ತೆ.
ಓಕೆ.
ಬಟ್ ನೋಡೋಣ, ಅದೇ ಟೈಟ್ಲ್ ಇಟ್ಕೊಂಡು ಮುಂದಕ್ಕೆ ಏನಾರ ಒಳ್ಳೆ ಥಾಟ್ ಬಂದು ಮಾಡಿದ್ರೆ ಆ ಸಿನಿಮಾ ಮಾಡ್ತೀನಿ. ಬಟ್ ಸದ್ಯಕ್ಕಂತೂ ಪ್ಲಾನ್ಸ್ ಇಲ್ಲ ಆ
ಟೈಟಲ್ ಸಖತ್ ಪವರ್ಫುಲ್ ಆಗಿದೆ ಸರ್, ಇಟ್ಕೊಳ್ಳಿ ಮಾಡಿ.
ಹಾ, ಎಸ್ ಎಸ್, ಖಂಡಿತ ಖಂಡಿತ.
ಎಸ್ ಸರ್, ನಾನು ನಮ್ಮ ಚಾನಲ್ ಹೆಸರು kadakk cinema ಅಂತ. ನಾನು ಮೀಟ್ ಆಗುವಂತಹ ಸೆಲೆಬ್ರಿಟಿಗಳಿಗೆಲ್ಲ ಒಂದು ಕ್ವಶನ್ ಕೇಳ್ತಾ ಇರ್ತೀನಿ, ನಿಮ್ ಜೀವನದ kadak ಮೂಮೆಂಟ್ ಏನು ಅಂತ. ಏನಕ್ಕೆ ಇದನ್ನ ಕೇಳ್ತಿರ್ತೀನಿ ಅಂದ್ರೆ, ನಿಮ್ಗಳನ್ನು ಫಾಲೋ ಮಾಡೋ ಒಂದಷ್ಟು ಜನ ಆಡಿಯನ್ಸ್ಗಳಿರ್ತಾರೆ. ಅವರು ನಮ್ಮ ಲೈಫಲ್ಲಿ ಏನೂ ಆಗ್ತಾ ಇರೋದಿಲ್ಲ ಗುರು ಅಂತೆಲ್ಲ ಅನ್ಕೋತಾ ಇರ್ತಾರೆ. ನಿಮ್ ಲೈಫ್ಗಳಲ್ಲೂ ಆಗದಿರೋ ಪರಿಸ್ಥಿತಿಗಳಿರುತ್ತೆ, ಅದಾದ್ಮೇಲೆ ಒಂದ್ಸಲಿ ಆಗಿರುತ್ತೆ, ಅದೊಂದು kadak ಮೂಮೆಂಟ್ ಇರುತ್ತೆ. ಆ kadak ಮೂಮೆಂಟ್ ಏನು ಅನ್ನೋದನ್ನ ನೀವು ಶೇರ್ ಮಾಡ್ಕೊಂಡ್ರೆ ತುಂಬಾ ಜನಕ್ಕೆ ಅದು ಇನ್ಸ್ಪೈರ್ ಮಾಡ್ಬೋದು ಅಂತ ಅಷ್ಟೇ. ನಿಮ್ಮ ಜೀವನದ kadak ಮೂಮೆಂಟ್ ಏನು, ಪ್ರೊಫೆಷನಲ್ ಜೀವನದ kadak ಮೂಮೆಂಟ್ ಏನು ಸರ್?
ನನ್ನ ಜೀವನದ kadak ಮೂಮೆಂಟ್ ಏನು ಅಂದ್ರೆ, ನಂದು ಗ್ರಾಜುಯೇಷನ್ ಮುಗಿದಾಗ ನಾನು ಸ್ವಲ್ಪ ನನ್ನ ಬಿಹೇವಿಯರೇ ತುಂಬಾ ಸ್ಟ್ರೇಟ್ ಫಾರ್ವರ್ಡ್, ತುಂಬಾ ಸ್ಟ್ರೇಟ್ ಆಗಿ ಮಾತಾಡ್ಬಿಡ್ತೀನಿ.
ಹಾ.
ಯಾರ್ದೇನೇ ತಪ್ಪುದ್ರೆ ನೀನ್ ತಪ್ಪು ಗುರು ಮಾತಾಡಿದ್ವು ಹಂಗೆ ಹಿಂಗೆ. ಈ ಈ ಈ ಕ್ಯಾರೆಕ್ಟರ್ ಸಿನಿಮಾ ಇಂಡಸ್ಟ್ರಿ ಸೂಟ್ ಆಗಲ್ಲ ಅನ್ಬಿಟ್ಟು ನಮ್ಮಮ್ಮ, ನೀನ್ ಸಿನಿಮಾ ಬೇಡ, Darshan ಮಾತ್ರ ಸಿನಿಮಾ ಸಾಕು, ನೀನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬಿಡು. 2000 ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ ಕಾಲ್ಫಾರ್ಮ್ ಆಗಿತ್ತು. ಸೊ ನಮ್ಮಮ್ಮ ಆಣೆ ಪಾಣೆ ಎಲ್ಲ ಮಾಡಿಸ್ಕೊಂಡು ಅದಕ್ಕೆ ಅಪ್ಲಿಕೇಶನ್ ಎಲ್ಲ ಫಿಲ್ ಮಾಡಿಸಿ, ಅಪ್ಲಿಕೇಶನ್ ಹಾಕ್ಸಿ, ರಿಟನ್ ಟೆಸ್ಟ್ ಎಲ್ಲ ಬರ್ಸಿ, ಫಿಸಿಕಲ್ ಪಾಸ್ ಆಗೋಗಿತ್ತು.
ಹಾ.
ಇಂಟರ್ವ್ಯೂ ಹೋಗ್ಬಿಟ್ಟಿದ್ರೆ ಮೋಸ್ಟ್ಲಿ ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ ಸಿಕ್ಬಿಟ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಬಿಟ್ರೆ.
SI Dinakar Thoogudeep ಅಂತ ಹಾಕ್ಬಿಟ್ರು ಈಗ.
ದಿನಕರ್ ತೂಗುದೀಪ್ ಇರ್ತಾರಲ್ಲ, ದಿನಕರ್ ಎಸ್ ಅಂತ ಇರೋದು, ಯಾಕಂದ್ರೆ ನಂದು ಡಾಕ್ಯುಮೆಂಟ್ ಅಲ್ಲಿ ಇರೋದೆಲ್ಲ ದಿನಕರ್ ಹೆಸರು, screen name Dinakar Toogalippa.
ಹಾ. Okay okay,
So ಅದು ಆಗ್ಬಿಟ್ಟಿರೋದೇನೋ. ನಮ್ಮ ಅಮ್ಮನ್ಗೆ ಇಲ್ಲ, ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾನು ಸರ್ವೈವ್ ಆಗಲ್ಲ, ಸಿನಿಮಾಲೇ ಆಗೋದು ಅಂತ ಅರ್ಥ ಮಾಡ್ಸೋದು. ಆಮೇಲೆ ಒಂದಿನ ಆಯ್ತು, ನೀನ್ ಸಿನಿಮಾನೇ ಮಾಡು ಅಂತ ನಾವು ಮಾಡ್ಬಿಟ್ರಲ್ಲ, ಅದು ನನ್ನ life kadak moment.
beautiful sir.
And cinema career kadak moment I think Sarathi release ಅನ್ಸುತ್ತೆ. ಯಾಕಂದ್ರೆ ತುಂಬಾ ಕ್ರೂಷಲ್ ಆಗಿರೋ ಪರಿಸ್ಥಿತಿಲಿ ನಾವು ಆ ಸಿನಿಮಾನ ರಿಲೀಸ್ ಮಾಡಿದ್ವಿ.
ಯಾರು ಮರೆಯಕ್ಕಾಗತ್ತಾ?
ಅಂಡ್ ತುಂಬಾ ಜನ ಹೇಳ್ತಾರೆ, ಅಲ್ಲಪ್ಪ ಸಿನಿಮಾ ಹೀರೋ ಜೈಲಲ್ಲಿ ಇದ್ದಾಗ ನೀವು ಸಿನಿಮಾನ ರಿಲೀಸ್ ಮಾಡಿದ್ರಿ ಅಂತ. ಬಟ್ ನಾನು ಆ ಸಿನಿಮಾಗೆ ನನಗೆ TV9 ಅಲ್ಲಿ ಅವಾರ್ಡ್ ಫಂಕ್ಷನ್ ಮಾಡಿದ್ರು ಒಂದು ವರ್ಷ. ಅದರಲ್ಲಿ ಬೆಸ್ಟ್ ಸಿನಿಮಾ ಅನ್ಬಿಟ್ಟು ನಂಗೆ ಅದಕ್ಕೆ ಬೆಸ್ಟ್ ಡೈರೆಕ್ಟರ್ ಅಂತ ಅವಾರ್ಡ್ ಸಿಕ್ತು. ಅವಾಗ ಸ್ಟೇಜ್ ಅಲ್ಲಿ ನಾನು ಹೇಳಿದೆ, ಅಲ್ಲಿ ಕೇಳಿದ್ರು, ನಮ್ಮ ವಿನಾಯಕ್ ಜೋಶಿ ಅವರು ಕಂಪೇರಿಂಗ್ ಮಾಡ್ಬೇಕಾದ್ರೆ ಕೇಳಿದ್ರು, ಹೆಂಗ್ ಸರ್ ಹೀರೋ ಒಳಗಿದ್ದಾಗ ಈ ಸಿನಿಮಾ ಹೆಂಗ್ ರಿಲೀಸ್ ಮಾಡಿದ್ರಿ ಅಂತ. ಗೊತ್ತಿಲ್ಲ, ತಕ್ಕಂತ ಆರ್ಟಿಂದ ಒಂದು ಡೈಲಾಗ್ ಹೊರಗೆ ಬಂತು, ಒಬ್ಬ ಒಳಗಿದ್ರೆ ಇಷ್ಟು ಜನ ಹೀರೋಸ್ ಹೊರಗಿದಾರಲ್ಲ, ಇವ್ರು ನಂಬ್ಕೊಂಡು ಸಿನಿಮಾ ರಿಲೀಸ್ ಮಾಡಿದ್ರಿ ಅಂತ.
ವಾವ್,
ಸೊ ಆ ಸಿನಿಮಾ ದೊಡ್ಡ ಸಕ್ಸಸ್ ಆಯ್ತಲ್ಲ, ಅದು ನನ್ನ ಕೆರಿಯರ್ kadak moment.
Crazy sir. ಅದನ್ನ ಇವತ್ತು ಅಲ್ಲ, ಯಾವತ್ತಿಗೂ ಮರೆಯಕ್ಕಾಗದೇ ಇಲ್ಲ. ಅದನ್ನ ಆ ಸೀನ್ಸ್ಗಳನ್ನೆಲ್ಲ ಇನ್ನೂ ಜ್ಞಾಪಕ ಇದೆ. ಆ ಯುಫೋರಿಯಾ ಅಂದ್ರೆ ಬರ್ತಿದೀವಿ ಆಚೆಗೆ, ಮತ್ತೆ ಮತ್ತೆ ಟಿಕೆಟ್ ತಗೊಂಡು ಹೋಗೋದಕ್ಕೆ ಜನ ಕಾಯ್ತಾ ಇದ್ದಿದ್ದು, ಆ ಯುಫೋರಿಯಾ, ಇದು ಬ್ರಿಲಿಯನ್ಸ್.
ಇಲ್ಲ, ನಿಜವಾಗ್ಲೂ ನಾವುಗಳು ಅಷ್ಟೇ. ನಾನು ಆ ಸಿನಿಮಾ ರಿಲೀಸ್ ಟೈಮ್ ಅಲ್ಲಿ ಥಿಯೇಟರ್ ಅಲ್ಲಿ ಇದ್ದೆ, ನರ್ತಕಿ ಥಿಯೇಟರ್ ಅಲ್ಲಿ ರಿಲೀಸ್ ಮಾಡಿದ್ವಿ. ತುಂಬಾ ಪ್ರಾಬ್ಲಮ್ಸ್ ಆಯ್ತು ಆ ಸಿನಿಮಾ ರಿಲೀಸ್. ಬೆಳಗಿನ ಜಾವ 5 ಗಂಟೆವರೆಗೂ ಸಾರಥಿ ರಿಲೀಸ್ ಫಿಕ್ಸ್ ಆಗಿರ್ಲಿಲ್ಲ.
ಅವತ್ತಿನ ದಿನ ಬೆಳಿಗ್ಗೆವರೆಗೂ.
ಬೆಳಗ್ಗೆವರೆಗೂ ಏನಂದ್ರೆ ಒಂದಷ್ಟು ಫೈನಾನ್ಷಿಯಲ್ ಕಮಿಟ್ಮೆಂಟ್ಸ್ ನ ಪ್ರೊಡ್ಯೂಸರ್ ಫುಲ್ಫಿಲ್ ಮಾಡಕ್ ಆಗದೆ ಎಲ್ಲ ಇದ್ರ ಹತ್ರ ಇಲ್ಲಿ ಪ್ರಸಾದ್ ಲ್ಯಾಬ್ ಅವಾಗ ಪ್ರಿಂಟ್ ಇದ್ದಿದ್ದು, ಈಗ ಡಿಜಿಟಲ್ ಪ್ರಿಂಟ್. ಪ್ರಿಂಟ್ ಎಲ್ಲ ರೆಡಿ ಮಾಡಿ ಒಂದೊಂದು ಥಿಯೇಟರ್ಗೆ ಒಂದೊಂದು ಊರಿಗೆ ಒಂದೊಂದು ಪ್ರಿಂಟ್ ಕಳಿಸ್ಬೇಕಾಗತ್ತೆ.
ಓಕೆ.
ಎಲ್ಲ ಫುಲ್ ಒಂದು 20-25 ಟಾಟಾ ಸುಮೋಗಳು ನಿಂತಿದೆ ಪ್ರಿಂಟ್ ಮೇಲೆ ಹಚ್ಕೊಂಡು ಹೋಗಿ ಕೊಡಕ್ಕೆ. ಇಲ್ಲಿ ಪ್ರೊಡ್ಯೂಸರ್ ಫೈನಾನ್ಸ್ ಕ್ಲಿಯರ್ ಆಗಿರಲಿಲ್ಲ ಪಾಪ, ಅವ್ರ ಕಮಿಟ್ಮೆಂಟ್ ಜಾಸ್ತಿ ಆಗಿ ಬೆಳಗಿನ ಜಾವ 5 ಗಂಟೆಗೆ ಎಲ್ಲ ಕಮಿಟ್ಮೆಂಟ್ ಕ್ಲಿಯರ್ ಆಗಿ ಒಂದೊಂದು ಪ್ರಿಂಟ್ ರೆಡಿ ಆಗಿ ಒಂದೊಂದು ಗಾಡಿ ನಿಂತು ಗಾಡಿಗಳು ಹೊರಟು. ಎಷ್ಟೊಂದು ನಾರ್ತ್ ಕರ್ನಾಟಕ ಅಲ್ಲಿ ಮಾರ್ನಿಂಗ್ ಶೋಸ್ ಇರ್ಲಿಲ್ಲ ಆ ಸಿನಿಮಾ. ಅಂಡ್ ಆ ಸಿನಿಮಾ ಬಂದು ನಮ್ಮ kannada ಅವಾಗ ಪೇಪರ್ ಅಲ್ಲಿ ಅನೌನ್ಸ್ಮೆಂಟ್ ಆಗ್ಲೇಬೇಕಾಗುತ್ತೆ, ಏನು ಕನ್ನಡ ಪ್ರಭ ಅಂಡ್ ಉದಯವಾಣಿಲಿ. ಬಟ್ ಕನ್ನಡ ಪ್ರಭ ಅಲ್ಲಿ ಏನು ಅಂದ್ರೆ 3 ಡೇಸ್ ಬಿಫೋರ್ ಡಿಸೈನ್ ಕೊಡ್ಬೇಕು.
ಕೊಟ್ಟಿರೋದು. ಹಾ,
ರಿಲೀಸೇ ಫಿಕ್ಸ್ ಆಗಿಲ್ಲ, ಹೆಂಗ್ ಡಿಸೈನ್ ಕೊಡೋದು? ಕನ್ನಡ ಪ್ರಭಲ್ಲಿ ಡಿಸೈನೇ ಅವತ್ತು ಸಿನಿಮಾ ರಿಲೀಸ್ ಅಂತ ಅನೌನ್ಸ್ಮೆಂಟೇ ಆಗಿಲ್ಲ. ಅಂಡ್ ಉದಯವಾಣಿಲಿ ಒಂದು ಆಯ್ತು, ಯಾಕಂದ್ರೆ ಅದ್ರಲ್ಲಿ ಒಂದ್ ಸ್ವಲ್ಪ ಒಂದು ಮಿಡ್ ನೈಟ್ ಅಲ್ಲಿ ಕೊಟ್ಟರು ಬೆಳಗಿನ ಜಾವ ಪ್ರಿಂಟ್ ಆಗಿ ಬರೋದು.
ಓಕೆ.
ಸೊ ಬರೀ ಉದಯ ಟಿವಿ ಉದಯವಾಣಿಲಿ ಅಷ್ಟೇ ಸಾರಥಿ ರಿಲೀಸ್ ಆಗ್ತಾ ಇದೆ ಅಂತ ಅನೌನ್ಸ್ಮೆಂಟ್ ಆಗಿದ್ದು. ಸೊ ಥಿಯೇಟರ್ ಹತ್ರ ಬೆಳಗ್ಗೆ ಎಲ್ಲ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಒಂದು ಪ್ರಿಂಟ್ ಮೇನ್ ಥಿಯೇಟರ್ ಪ್ರಿಂಟ್ ನಾನು ನನ್ನ ಕಾರಲ್ಲೇ ಇಟ್ಕೊಂಡು ಮನೆಗೆ ಹೋಗಿ ಸ್ನಾನನೂ ನಿದ್ದೆನೂ ಮಾಡಿಲ್ಲ. ಹೋಗಿ ಸ್ನಾನ ಮಾಡಿ ದೇವ್ರ ಕೈ ಮುಗ್ಬಿಟ್ಟು ಆ ಪ್ರಿಂಟ್ ತಗೊಂಡ್ಬಿಟ್ಟು ನರ್ತಕಿಲಿ ಕೊಟ್ಟೆ. ಕೊಟ್ಬಿಟ್ಟು ಸಿನಿಮಾ ರಿಲೀಸ್ ಆಯ್ತು. ಅಪ್ಪ, ಆ ಅಭಿಮಾನಿಗಳ ಆರೈಕೆ ಮತ್ತೆ ಅವರ ಜೋಶು ಎಲ್ಲಾನು ಬಂದು ಎಷ್ಟೊಂದ್ ಜನ ಹೊರಗೆ ಬಂದು ಕಣ್ಣಲ್ಲಿ ನೀರ್ ಹಾಕೊಂಡು, ಅಣ್ಣ ಎಂತ ಸಿನಿಮಾ ಮಾಡಿದಾರೆ ನಮ್ಮ ಅಣ್ಣಂಗೆ ಅಂತ ನನ್ ಕಾಲಿಗೆ ಬರ್ತಾರೆ. ಅವ್ರು ಮರ್ತೋಗಿದ್ದಾರೆ ನನಗೂ Darshan ಅಣ್ಣ ಅನ್ನೋದು. ಅದು ನನಗೆ ಒಂಥರ ಸೀರಿಯಸ್ಲಿ ನನ್ನ ಲೈಫಲ್ಲಿ ನಾನು ತುಂಬಾ ಕಮ್ಮಿ ಮೂಮೆಂಟ್ ಅಲ್ಲಿ ಅತ್ತಿದ್ದು. ನಂಗೆ ಅಳು ಬರೋದೇ ಇಲ್ಲ. ಚಿಕ್ಕದಲ್ಲಿ ಒಂದ್ ಎರಡ್ ಸತಿ ನಮ್ಮ ತಂದೆ ಬೈದಾಗ, ನಮ್ಮ ಅಮ್ಮ ಹೊಡೆದಾಗ ಹತ್ತಿರ್ಬೋದು. ಅದಾದ್ಮೇಲೆ ನಾನು ಹತ್ತಿದ್ದು ನಮ್ಮ ತಂದೆ ತೀರ್ಕೊಂಡಾಗ. ಅದಾದ್ಮೇಲೆ ನೆಕ್ಸ್ಟ್ ಹತ್ತಿದ್ದ ಸಾರಥಿ ರಿಲೀಸ್. ಕಣ್ಣಲ್ಲಿ ಗೊಳೋ ಅಂತ ನೀರ್ ಬಂದ್ಬಿಡ್ತು. ಅಂದ್ರೆ ಅವ್ರ ಅಭಿಮಾನ ನೋಡಿದಾಗ ಈಗ್ಲೂ ಹಾಗೆ ಅನ್ಕೊಂಡ್ರೆ ಒಂಥರ ಎದೆ ಭಾರ ಆಗ್ತದೆ. ಸೊ ಅವತ್ತನ್ಸ್ತು, ಇವ್ರು ಬರೀ ನಮ್ಮ ಅಭಿಮಾನಿಗಳಲ್ಲ, ನಮ್ಮ ಪಾಲಿನ ದೇವರು ಅಂತ. ಅದ್ರ ತರನೇ ಆಶೀರ್ವಾದ ಮಾಡಿ ಆ ಸಿನಿಮಾ ಅಕ್ಸೆಪ್ಟ್ ಮಾಡ್ತೀನಿ. ಅದು ನನ್ನ ಸಿನಿಮಾ kadak ಮೂಮೆಂಟ್.
ಪ್ರಾಬ್ಲಿ ಒಬ್ಬ ಅಣ್ಣನ್ಗೆ ಒಬ್ಬ ತಮ್ಮ ಇದಕ್ಕಿಂತ ದೊಡ್ಡ ಗಿಫ್ಟ್ ಕೊಡೋ ಸಾಧ್ಯನೇ ಇಲ್ಲ ಅನ್ಸುತ್ತೆ. ನೀವ್ ಏನೇ ಕೊಟ್ಟರು ತುಂಬಾ ಕಮ್ಮಿ ಆಗ್ಬಿಡುತ್ತೆ ಸರ್. ಅಂದ್ರೆ ಒಬ್ಬರೇ ನಿಂತ್ಕೊಳ್ಳೋ ಜವಾಬ್ದಾರಿ ತಗೊಂಡ್ರಲ್ಲ ರಿಲೀಸ್ ಮಾಡಿಸೋದು ಭಾರಿ ಕಷ್ಟ.
Thanks ಹೇಳ್ಬೇಕು ನಾನು. ಆ ಟೈಮಲ್ಲಿ ತುಂಬಾ ಜನ ನಮ್ಗೆ ಸಪೋರ್ಟ್ ಮಾಡಿದ್ರು. ಸುರೇಶ್ ಗೌಡ್ರ ಆಗಿರ್ಬೋದು, ತುಂಬಾ ಜನ ನಿಂತರು ನನ್ನ ಜೊತೆಗೆ. ಅರ್ಜಿ ನಾಗರಾಜ್ ಆಗಿರ್ಬೋದು, ಸಿನಿಮಾ ರಿಲೀಸ್ ಮಾಡೋದು ತುಂಬಾ ಸಪೋರ್ಟ್ ಮಾಡಿದ್ರು ಅವಾಗ ಆ ಟೈಮಲ್ಲಿ. ಅಂಡ್ ಸುರೇಶ್ ಗೌಡ್ರಂತೂ ಬೆಳಗ್ಗೆ ಪಾಪ ನನ್ನ ಜೊತೆಲೇ ಇದ್ರು.
ಈಗ
ನನಗೆ 12 ಗಂಟೆಗೆ ಫೋನ್ ಮಾಡಿದ್ರು, ಎಲ್ಲಿದೆ ದಿನಕರ್? ಅವ್ರು ನಾನು ಇನ್ನೂ ಮಲಗಿದ್ದೀನಿ ಮನೇಲಿ ಅನ್ಕೊಂಡಿದ್ರು. ಇಲ್ಲ ಅಣ್ಣ, ನಾನು ಇಲ್ಲಿ ಥಿಯೇಟರ್ ಹತ್ರ. ಏ ಹೋಗ್ ಮಲ್ಕೊಳಪ್ಪ, ಆರಾಮಾಗಿರೋ, ನಿನ್ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿದೆ, ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ, ನೀನ್ ಆರಾಮಾಗಿ ಹೋಗಿ ಮನೇಲಿ ನೆಮ್ಮದಿಯಾಗಿ ಸ್ವಲ್ಪ ನಿದ್ದೆ ಮಾಡು, ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ನೀನು ಅಂತ ಫೋನ್ ಮಾಡಿದ್ರು. ಅವೆಲ್ಲ ಒಂಥರ ಎದೆ ತುಂಬು ಬರೋಂತ ಮೂಮೆಂಟ್ಸ್ ನನ್ನ ಲೈಫ್.
ಮತ್ತೆ ಮತ್ತೆ ಈ ತರ ಮೂಮೆಂಟ್ಸ್ ನ ನಿಮ್ಮಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಸರ್.
ಪಾಸಿಟಿವ್ ಆಗಿರೋದು.
ಪಾಸಿಟಿವ್ ಆಗಿ, ಅಂದ್ರೆ ಆ ತರ ಬ್ಲಾಕ್ ಬಸ್ಟರ್, ಆ ತರ ಯುಫೋರಿಯಾನ ನಿಮ್ಮಿಂದ ಮತ್ತೆ ಮತ್ತೆ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಖಂಡಿತ. ನನ್ಗೂ ನನ್ನ ಲೈಫ್ ಏಮೇ ಅಷ್ಟೇ, ಜನಗಳನ್ನ ಎಂಟರ್ಟೈನ್ ಮಾಡ್ಬೇಕು ಅನ್ನೋದೊಂದೇ ನನ್ನ ಗುರಿ. ಸೊ ದೇವ್ರು ನಂಗೆ ಸಾಕಷ್ಟು ತಾಕತ್ ಕೊಡ್ಲಿ, ಆಲೋಚನೆ ಬೇಗ ಬೇಗ ಆಲೋಚನೆ ಮಾಡೋಂತ ಶಕ್ತಿ ಕೊಡ್ಲಿ, ಜನಗಳನ್ನ ಎಂಟರ್ಟೈನ್ ಮಾಡ್ತಾನೆ ಇರ್ತೀನಿ.